ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನು ಉಲ್ಲಂಘಿಸುತ್ತಿರುವ ಅಧಿಕಾರಿಗಳಿಗೆ
ಮ್ಯಾನೇಜರ್ ಸಾಹೇಬರಿಗೆ ಕೊಡ್ಬೇಕಂತೂ ಹೇಳಕತ್ತಾರ. ಮುಖ್ಯಾಧಿಕಾರಿಗಳ ಬರತನ ಕುಂದ್ರಮ್ಮ, ಏನ್ ಮ್ಯಾನೇಜರ್ ಸಾಹೇಬರಿಗೆ ಕೊಟ್ಟು ಮುಂದಕ್ಕೆ ಹೋಗೋಣ? ಒಂದ್ ನಿಮಿಷ, ಒಂದು ನಿಮಿಷ ಕೂಡ್ರಪ್ಪ, ಕೂಡ್ರಿ. ನೀವೇನು ವಿಶ್ವಾಸ ಕೂಡ್ರಿ, ಕೂಡ್ರಿ. ಸಾಹೇಬ್ರೆ, ನಾನು ಮನವಿ ಕೊಡೋಕ್ಕಿಂತ
ಹೇಳ್ರಿ ಹೇಳ್ರಿ, ಆರಾಮಿಲ್ಲ ಅಂತ ಅಂದೊತ್ನಾಗ ಹೆಂಗೆ
ಕೂಡ್ರಪ್ಪ, ಕೂಡ್ರಿ, ಕೂಡ್ರಿ. ನಮ್ಮ ಹೊಟ್ಟೆ ವಯಸ್ಸಾಗುತ್ತಂತ ವಿಚಾರ ಮಾಡಕತ್ತೀರ? ಕೂಡಲೆಲ್ಲ ಮರುತಾರ. ಕುಂದ್ರಿ, ಕುಂದ್ರಿ, ಕುಂದ್ರಪ್ಪ, ಕುಂದ್ರಿ, ಕುಂದ್ರಿ. ಈಗ ಮಾನ್ಯ ಮುಖ್ಯಾಧಿಕಾರಿಗಳು ಇಲ್ಲ, ಮ್ಯಾನೇಜರ್ ಸಾಹೇಬರಿಗೆ ಮನವಿ ಕೊಡೋಣ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ್ರಿ. ಮನವಿ ಅವ್ರಿಗೆ ಕೊಡಮ್ಮ. ಸರ್ವೋಚ್ಚ ನ್ಯಾಯಾಲಯದ್ದು ತೀರ್ಪು ಅವರಿಗೆ ಗೊತ್ತಿದೆ ಅಂತಂದ್ರೆ ಅವ್ರಿಗೆ ಮನವಿ ಕೊಡಮ್ಮ, ಇಲ್ಲ ಬೇಡ.
ಎರಡ್ ಸಾವಿರ ಹದಿನಾಲ್ಕು ಮತ್ತು ಹತ್ತೊಂಬತ್ತರ ಕಾಯ್ದೆ, ಸರ್ವೋಚ್ಚ ನ್ಯಾಯಾಲಯದ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರ ಕಾಯ್ದೆ ಮತ್ತು ಟಿ ವಿ ಸಿ ಮೆಂಬರ್ಗಳಂದ್ರೆ ಯಾರು, ಕಾನ್ವೆಂಟಿಂಗ್ ಕಮಿಟಿಯ ಸದಸ್ಯರಂದ್ರೆ ಯಾರು, ಅವ್ರದ್ದು ಏನ್ ಕೆಲಸ ಐತಿ, ಈ ಟಿ ವಿ ಸಿ ಸದಸ್ಯರನ್ನು ಬಿಟ್ಟು ತಮ್ಮಷ್ಟಕ್ಕೆ ತಾವು ಆ ತೀರ್ಪನ್ನು ತಗೊಳಕ್ಕೆ ಸಾಧ್ಯವೇನ? ಇದೆಲ್ಲ ನಿಮಗೆ ಗೊತ್ತಿದ್ದರೆ ಸರ್, ನಿಮ್ಗೆ ದಯವಿಟ್ಟು ನಿಮ್ಗೆ ಒಂದು ಮನವಿ ಕೊಡ್ತೀವಿ. ಗೊತ್ತಿಲ್ಲ ಅಂತಂದ್ರೆ ಯಾರಿಗೆ ಗೊತ್ತಿದೆ ಅಲ್ಲ ಸರ್ ಪುರಸಭೆಯಲ್ಲಿ, ಅವ್ರಿಗೆ ಕರಿಬೇಕಾಗಿ ಒಂದು ವಿನಂತಿ.
ಮಾತಾಡ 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 ಮಾತಾಡ.
ಈಗ ತಮ್ಮ ಜಾಥಾದ ಬಗ್ಗೆ ಈಗ ನಮ್ಮ ಎಲ್ಲ ಈಗ ನಿಮ್ಮ ಟಿ ವಿ ಸಿ ಕಮಿಟಿ ಬಗ್ಗೆ ಏನೋ ಕೇಳಿದ್ರಿ. ಟಿ ವಿ ಸಿ ಗಮನದ ಬಗ್ಗೆ ತರ್ತೀವಿ ನಾವು, ಇಲ್ಲ ಅಂತಲ್ಲ. ಟಿ ವಿ ಸಿ ಗಮನಕ್ಕೆ ತಂದು ನಿಮ್ಮ ಸಮಸ್ಯೆಗಳು ಏನಾದವು ಅಂತ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಅದನ್ನ ಸ- ಸಮಸ್ಯೆಗಳನ್ನ ಬಗೆಹರಿಸಲು ಪ್ರಯತ್ನ ನಾವು ಮಾಡ್ತೀವಿ.
ಸರ್, ಸಮಸ್ಯೆ ಅದಲ್ಲ. ಇಪ್ಪತ್ತೊಂಬತ್ತನೇ ತಾರೀಕಿಗೆ ತೆರವುಗೊಳಿಸ್ತೀನಿ ಅಂತಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿರಿ. ಸಾ- ಮಾನ್ಯ ಸಹಾಯಕ ಆಯುಕ್ತರಿಗೆ ಗೊತ್ತು, ಎಂ ಎಲ್ ಎ ಸಾಹೇಬ್ರಿಗೆ ಗೊತ್ತು, ಮುನ್ಸಿಪಾಲ್ಟಿ ಕಸಬಳವರಿಗೆ ಎಲ್ಲರಿಗೂ ಗೊತ್ತು. ಇಪ್ಪತ್ತೊಂಬ ಇಪ್ಪತ್ತೊಂಬತ್ತನೇ ತಾರೀಕಿನ ಎರಡೇ ದಿವಸ ಐತಿ. ಈ ಎರಡೇ ದಿವಸದಲ್ಲಿ ನೀವು ಕಿತ್ತಕ್ ಸಾಧ್ಯನಾ? ಎರಡು ಸರ್.
ಅಲ್ಲ, ಮನೆ ಮತ್ತೆ ಗಮನಕ್ಕೆ ತರ್ತೀವಿ, ಮೇಲಾಧಿಕಾರಿಗಳ ಗಮನಕ್ಕೆ ತಂದು.
ಗಮನ.